ಇದ್ದಾರೆ. ಕಡೆಗೆ
ಬೇರೆ ತರ ಏನು ಡಿ ಜೆ ಬರೀ ಎಂಜಾಯ್ಮೆಂಟ್ ನಡೀತಿಲ್ಲ ಗಣೇಶನ ಹೆಸರಲ್ಲಿ. ಇಲ್ಲಿ ಗಣೇಶ ಅಂದ್ರೆ ಒಳ್ಳೆ ಸಂಸ್ಕೃತಿ ಹೇಳ್ಕೊಡ್ತಿದ್ದಾರೆ.
ನಮ್ಮ ಗಣೇಶೋತ್ಸವದಲ್ಲಿ ಆ, ಧಾರ್ಮಿಕ ವಿಧಿ ವಿಧಾನದ ಅನುಷ್ಠಾನದೊಂದಿಗೆ ಬೆಳಗ್ಗೆ ಏಳು ಗಂಟೆಗೆ ಗಣ ಗಣಪನ ಪ್ರತಿಷ್ಠಾಪನೆ ಆಯಿತು.
Vishwa Bharathi ಯ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಪ್ರೇಕ್ಷಕರಿಗೆ ಸ್ವಾಗತ. ಇವತ್ತು Vishwa Bharathi ಒಂದು ವಿಭಿನ್ನವಾಗಿರ್ತಕ್ಕಂಥ ಮತ್ತು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಪಡ್ತಾ ಇದೆ. ಸಹಜವಾಗಿ ಗಣೇಶ ಹಬ್ಬ ಅಂದ್ರೆ ಸದ್ದು, ಗದ್ದಲ, ಡಿ ಜೆ, ನೃತ್ಯ, ತಮಟೆ, ಸಾವಿರಾರು ಜನ ಸೇರ್ಪಡೆ, ಖುಷಿ, ಸಂತೋಷ. ಆದ್ರೆ ನೆಲಮಂಗಲ ರಸ್ತೆಯ ಬೆಂಗಳೂರಿನ ನಾಗಸಂದ್ರದ ಎಚ್ ಎಂ ಟಿ ಮೈದಾನದಲ್ಲಿ ಹಿಂದೂ ಮಹಾಗಣಪ ಈ ತಂಡ ವಿಭಿನ್ನವಾಗಿ ವಿಶಿಷ್ಟವಾಗಿ ಯಕ್ಷಗಾನ, ಗೀತಗಾಯನ, ದೇಶಭಕ್ತಿ ಗೀತೆ, ಹಾಡು, ನೃತ್ಯ ಜೊತೆಗೆ ಯುವಕರಿಗೆ ಮತ್ತು ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಓಟ ಸ್ಪರ್ಧೆ, ಬೃಹತ್ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಏರ್ಪಡಿಸಿದ್ದು ತುಂಬಾ ಅರ್ಥಪೂರ್ಣವಾಗಿತ್ತು.
ನಮಸ್ಕಾರ. ಇಲ್ಲಿ ಇತ್ತೀಚೆಗೆ ಗಣೇಶ ಅನ್- ಗಣೇಶ ಚತುರ್ಥಿ ಅಂದ್ರೆ ಬರೀ ಎಂಜಾಯ್ಮೆಂಟು. ಇವಾಗ ಬೇರೆ ಕಡೆ ಎಲ್ಲ ಕುಡಿಯೋದು ಅದೆಲ್ಲ ಕೆಟ್ಟ ಕೆಟ್ಟ ಆಕ್ಟಿವಿಟೀಸ್ ನಡೀತಿದೆ. ಅದೇ ಇಲ್ಲಿ ಆ ಥರ ಇಲ್ಲ, ಒಳ್ಳೆ ಥರ ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಸಂಸ್ಕೃತಿ ಕಲೆನ ಹೆಚ್ಚುಗೊಳಿಸ್ತಿದೀವಿ. ಮತ್ತೆ ಇ- ಇಲ್ಲಿ ನಾವು ರಕ್ತ ಶಿಬಿರ, ರಕ್ತದಾನ ಶಿಬಿರ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ತುಂಬಾ ಆ, ತುಂಬಾ ಡ್ರಾಯಿಂಗ್ಗಳು, ಪೇಂಟಿಂಗ್ಗಳು ಈ ತರ ಎಲ್ಲ ಕಾಂಪಿಟೇಷನ್ಗಳು ಮಾಡಿದ್ದಾರೆ. ಇದರಿಂದ ಮಕ್ಳಿಗೂ ಒಂಥರ ಸಂತೋಷ ಆಗಿ ಅವರು ಭಾಗವಹಿಸ್ತಾರೆ. ಮತ್ತೆ ಇಲ್ಲಿ ನಮ್ಗೆ ಒಳ್ಳೆ ಸಂಸ್ಕೃತಿ ಸಿಗ್ತಿದೆ. ಆ, ಇಲ್ಲೆಲ್ಲ ಬೇರೆ ತರ ಏನು ಡಿ ಜೆ ಬರೀ ಎಂಜಾಯ್ಮೆಂಟ್ ನಡೀತಿಲ್ಲ ಗಣೇಶನ ಹೆಸರಲ್ಲಿ. ಇಲ್ಲಿ ಗಣೇಶ ಅಂದ್ರೆ ಒಳ್ಳೆ ಸಂಸ್ಕೃತಿ ಹೇಳ್ಕೊಡ್ತಿದ್ದಾರೆ. ಮತ್ತೆ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಒಂದೇ ಸಮಾನ ದೇವರ ಹತ್ರ ಅಂತ ಇಲ್ಲ ನಡೆಸ್ತಾ ಇದ್ದಾರೆ.
ನಮಸ್ತೆ. ಹಿಂದೂ ಮಹಾಗಣಪ ನಾಗಸಂದ್ರ ಇದು ದ್ವಿತೀಯ ವರ್ಷದ ಆ, ಅದ್ದೂರಿ ಗಣೇಶೋತ್ಸವ ಅಲ್ಲ, ನಮ್ಮದು ಮಾದರಿ ಗಣೇಶೋತ್ಸವ. ಪ್ರತಿ ಗಣೇಶೋತ್ಸವ ಕೂಡ ನಾವೆಲ್ಲ ಕೇಳಿರ್ತೀವಿ ಡಿ ಜೆ ಆ ಥರ. ಆದ್ರೆ ನಮ್ಮ ಗಣೇಶೋತ್ಸವದಲ್ಲಿ ಆ, ಧಾರ್ಮಿಕ ವಿಧಿ ವಿಧಾನದ ಅನುಷ್ಠಾನದೊಂದಿಗೆ ಬೆಳಗ್ಗೆ ಏಳು ಗಂಟೆಗೆ ಗಣ ಗಣಪನ ಪ್ರತಿಷ್ಠಾಪನೆ ಆಯಿತು. ನಂತರ ಒಂದಷ್ಟು ಗಣಹೋಮ ಮತ್ತು ವಿಶೇಷ ಪೂಜಾ ಕೈಂಕರ್ಯ ನಂತರ ಪ್ರಸಾದ ವಿನಿಯೋಗ ಆಗಿದ ನಂತರ ರಕ್ತದಾನ ಮತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ನಂತರ ಸು- ಸುಮಾರು ಈ- ಈವರೆಗೂ ಕೂಡ ನಲವತ್ತಕ್ಕೂ ಹೆಚ್ಚು ಜನರು ರಕ್- ಆ, ರಕ್ತದಾನಿಗಳು ರಕ್ತದಾನ ಮಾಡಿದ್ದಾರೆ. ಸುಮಾರು ಜನರು ಸಾಮಾನ್ಯ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ಆ, ಏನ್ ಚಿ- ಚಿಕಿತ್ಸೆ ಪಡ್ಕೊಳ್ಬೇಕು, ಏನೇನು ಮಾಡಿ ತಯಾರಿ ಮಾಡ್ಕೊಬೇಕು, ಅದಕ್ಕೋಸ್ಕರ ಒಂದಷ್ಟು ಆ, ಆ, ಸಲಹೆ ಕೂಡ ಸಲಹೆ ಕೂಡ ಪಡ್ಕೊಂಡಿದ್ದಾರೆ. ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಬೆಳಗಿಂದ ಕೂಡ ನಡೀತಾ ಇದೆ.
ನಮಸ್ಕಾರ.
ಬೆಳಿಗ್ಗೆಯಿಂದ ಗಣೇಶೋತ್ಸವ ಇಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ಎಂಟು ಗಂಟೆ ಅಷ್ಟೊತ್ತಿಗೆ ಪ್ರತಿಷ್ಠಾಪನೆ ಆಯಿತು. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಜೋಡಿಸ್ಕೊಂಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಯಕ್ಷಗಾನ ಒಂದು ಪ್ರಸಂಗವನ್ನು ನಾವು ಇವತ್ತು ಆಟ ಆಡಿದ್ವಿ. ಸುಮಾರು ಎರಡು ಗಂಟೆ ಕಾಲ ಅಭಿಮನ್ಯು ಕಾಳಗ ಅನ್ನೋ ಒಂದು ಪ್ರಸಂಗವನ್ನು ನಾವು ನೋಡಿದ್ವಿ. ತುಂಬ ಚೆನ್ನಾಗಿ ಅಭಿನಯವನ್ನು ಮಾಡಿದ್ದಾರೆ. ಈ ಗಣೇಶೋತ್ಸವದ ನಿಮಿತ್ತವಾಗಿ ಯಕ್ಷಗಾನವನ್ನು ನಾವು ಮಾಡಿರೋದು ಈ ಸಂಸ್ಕೃತಿ ಏನಿದೆ ನಮ್ಮನ್ನು ಅದನ್ನು ಉಳಿಸೋದಕ್ಕೋಸ್ಕರ ಮತ್ತು ಬೆಳೆಸೋದಕ್ಕೋಸ್ಕರ. ಈ ಯಕ್ಷಗಾನ ಕೂಡ ಒಂದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಇರೋದ್ರಿಂದ ಹಾಗೆ ನಾವು ಅದನ್ನು ಉಳಿಸ್ಕೊಂಡು ಬರೋ ದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ನಮಗೆ ಗೊತ್ತಿರೋ ಹಾಗೆ ಗಣೇಶೋತ್ಸವ ಶುರುವಾಗಿದ್ದು ಅಂದರೆ ಸಾರ್ವಜನಿಕ ಗಣೇಶೋತ್ಸವ ಸುಮಾರು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಲೋಕಮಾನ್ಯ ಗಂಗಾಧರ್ ತಿಲಕ್ ಅವರು ಇದನ್ನು ಶುರು ಮಾಡಿದ್ರು ಸ್ವಾತಂತ್ರ್ಯ ಚಳವಳಿ ಭಾಗವಾಗಿ. ಸ್ವಾತಂತ್ರ್ಯ ಚಳವಳಿ, ಸ್ವಾತಂತ್ರ್ಯ ಸಿಕ್ತು, ಆದರೂ ಕೂಡ ಸ- ಗಣೇಶೋತ್ಸವ ನಿಲ್ಲಿಲ್ಲ. ಗಣೇಶೋತ್ಸವಗಳು ನಡ್ಕೊಂಡೇ ಬಂದ್ವಿ. ಈಗ ಅದೊಂದು ಸ್ವಲ್ಪ ದಾರಿ ತಪ್ತಾ ಇದೆ ಅನಿಸ್ತಾ ಇದೆ. ಹಾಗೆ ನಾವೆಲ್ಲ ನೋಡ್ತಾ ಇದ್ದೀವಿ. ಅದನ್ನು ಉಳಿಸೋದಕ್ಕೋಸ್ಕರ ಗಣೇಶೋತ್ಸವನ ಒಂದು ದಾರಿಗೆ ತರಬೇಕು ಅಂತ ಒಂದು ಆ ದೃಷ್ಟಿಯಿಂದ ನಾವು ನಮ್ಮೆಲ್ಲ ಒಂದು ಕಾರ್ಯಕರ್ತರನ್ನ ಸೇರಿಸಿ ಸೊ ನಮ್ಮ ಸಂಸ್ಕೃತಿಯನ್ನು ಉಳಿಸೋದಕ್ಕೋಸ್ಕರ ಈ ಒಂದು ಉತ್ಸವನ ನಾವು ಆಚರಣೆ ಮಾಡ್ತಾ ಇದ್ವಿ.